ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಎಲ್ಲಿ ನೋಡಿದ್ರು ಅಲ್ಲಿ ಗ್ರೀನ್ ಇದೆ, ಅಂದ್ರೆ ಹಸಿರಂತ ಕೂಡಿರುವಂತದ್ದು. ಸೊ ಒಂದು ಬಾಳೆ ತೋಟವನ್ನ ನಿಮ್ಗೆ ತೋರ್ಸ್ಕೊಡೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನೋಡ್ತಾ ಇದ್ದೀರಲ್ಲ ಬಾಳೆ ಗಿಡ. ಬಾಳೆ ಗಿಡ ಅಂದ್ರೆ ಪಚ್ಚು ಬಾಳೆ ಬರುತ್ತಲ್ಲ, ಆ ಪಚ್ಚು ಬಾಳೆಯ ಗಿಡವನ್ನ ಇಲ್ಲಿ ನಾಟಿ ಮಾಡಿ ಇಟ್ಟಿರುವಂತದ್ದು. ಇದನ್ನ ನಾವು ಪ್ಲಾಂಟೇಶನ್ ಮಾಡಿದಾಗ ಯಾವ ರೀತಿ ಬಾಳೆ ಆ ಒಂದು ತೋಟ ಆಗಿರೋದನ್ನ ನಾನು ಒಂದ್ಸರಿ ಪರಿಚಯ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ಬೆಟ್ಟ ಗುಟ್ಟದ ಮಧ್ಯ ಈ ತೋಟ ಇದೆ. ಇದರಲ್ಲಿ ನೀವು ನೋಡ್ತಾ ಇರುವಂತದ್ದು ಸಜ್ಜೆ ಗಿಡ. ಸಜ್ಜೆ ಉತ್ತರ ಕರ್ನಾಟಕ ಸೈಡು ನವಣೆ ಸಜ್ಜೆನೆಲ್ಲ ಯಥೇಚ್ಛವಾಗಿ ಬೆಳೀತಾರೆ ಅಂತ ಕೇಳಿದೀವಲ್ಲ, ಇದು ಸಜ್ಜೆ. ಸಜ್ಜೆ ಗಿಡವನ್ನ ಈ ರೀತಿ ನಾವು ನೋಡ್ಬೋದು. ಇದನ್ನೇ ನಾವು ಸಜ್ಜೆಯನ್ನ ರಾಗಿ ತರ ಇರುತ್ತೆ ನೋಡಿ. ನಮ್ ಕಡೆ ಎಲ್ಲ ರಾಗಿ, ಮಂಡ್ಯ ಸೈಡ್ ರಾಗಿ ಬೆಳೆದ್ರೆ ಅಲ್ಲಿ ಸಜ್ಜೆ ನವಣೆಯನ್ನ ಬೆಳೀತಾರೆ. ಈಗ ನಾವು ಬಾಳೆ ತೋಟಕ್ಕೆ ಹೋಗೋಣ ಬನ್ನಿ. ಬಾಳೆ ತೋಟದಲ್ಲಿ ನೀವು ಆಲ್ರೆಡಿ ಗಿಡವನ್ನ ನೋಡಿದ್ರಲ್ಲ, ಸಣ್ಣದಾಗಿ ತಳಿಗಳು, ಅದೇ ತಳಿಯನ್ನ ಹಾಕಿ ಬೆಳೆದಿರ್ತಕ್ಕಂತಹ ಈ ಬಾಳೆ ತೋಟದಲ್ಲಿ ಪಚ್ಚಬಾಳೆ ಆಲ್ರೆಡಿ ಫಲ ಬಿಟ್ಟಿದೆ. ಈ ಒಂದು ತೂಕಕ್ಕೆ, ಬಾಳೆಯ ಗೊನೆ ತೂಕಕ್ಕೆ ಗಿಡಗಳು ಕೆಲವೊಂದು ಕಡೆ ಬಿದ್ದೋಗ್ಬಿಟ್ಟಿದೆ. ಇದು ಈ ತರ ತೂಕ ಇದ್ದಾಗ ಒಂದು ಕೋಲಿನ ಸಹಾಯನೋ ಏನೋ ಕೊಟ್ಟು ಗಿಡಗಳಿಗೆ ಸ್ವಲ್ಪ ಆ, ಇದನ್ನ ನಿಲ್ಸಬೇಕಾಗತ್ತೆ. ಇಲ್ಲ ಅಂದ್ರೆ ಗಿಡಗಳು ಈ ರೀತಿ ಕೆಳಗಡೆ ಬಿದ್ದೋಗ್ಬಿಟ್ಟಿರತ್ತೆ. ಬಟ್ ಬಿದ್ರೂನು ಕೂಡ ಆ ಒಂದು ಬಾಳೆ ಗೊನೆಗೆ ಏನು ಅಂತದ್ದು ಎಫೆಕ್ಟ್ ಆಗಿರಲ್ಲ. ಈಗ ನಿಮಗೆ ತೋರಿಸ್ತೀನಿ ಒಂದನ್ನ ನೋಡಿ. ಈಗ ಇಷ್ಟು ದೊಡ್ಡ ಬಾಳೆಗೊನೆ ಇದೆ ಅಲ್ವಾ, ಈ ರೀತಿ ಬಾಳೆಗೊನೆ ಇದೆ. ಈ ತೂಕಕ್ಕೆ ಕೆಲವೊಂದು ಗಿಡಗಳು ಮುರಿದು ಬೀಳೋ ಸಾಧ್ಯತೆ ಇರುತ್ತೆ. ಆಗ ಬಿದ್ದಾಗ್ಲೂನು ಕೂಡ ಪೂರ್ತಿ ಬೇರಿನ ಅಂಶ ಅಲ್ಲಿಂದ ಈಚೆ ಬಂದಿರಲ್ಲ ಭೂಮಿಯಿಂದ. ಹಂಗಾಗಿ ಬಾಳೆ ಗೊನೆಗಳು ಕೂಡ ಅಷ್ಟು ಹಾಳಾಗಿರಲ್ಲ. ಈಗ ನೀವು ನೋಡ್ಬೋದು, ಕೆಲವೊಂದು ಕಡೆ ಕೋಲನ್ನ ಕೊಟ್ಟು ನಿಲ್ಸಿದ್ದಾರೆ, ಇನ್ನು ಕೆಲವು ಕಡೆ ಕೊಟ್ಟಿಲ್ದೇ ಇರೋ ಕಾರಣ ಆ ಒಂದು ಬಾಳೆಗೊನೆ ತೂಕಕ್ಕೆ ಗಿಡಗಳು ಬಿದ್ದೋಗ್ಬಿಟ್ಟಿದೆ. ತುಂಬಾ ಹೇರಳವಾಗಿ ಬಾಳೆಗೊನೆಗಳೆಲ್ಲ ಚೆನ್ನಾಗಿ ಬೆಳೆದಿರುವಂತಹ ತೋಟ ಅಂತಾನೆ ಹೇಳ್ಬೋದು. ಈ ಬಾಳೆ ಹೂನಲ್ಲೂ ಕೂಡ ತುಂಬಾ ರೆಸಿಪಿಯನ್ನ ಮಾಡ್ಬೋದು. ನಾನು ಆಲ್ರೆಡಿ ಶೇರ್ ಕೂಡ ಮಾಡಿದ್ದೀನಿ ಆ ಒಂದು ರೆಸಿಪಿಗಳನ್ನ. ಬಾಳೆ ಹೂವಿನ ಪಲ್ಯ ಆಗ್ಬೋದು, ತುಂಬಾನೇ ಟೇಸ್ಟಿ ಆಗಿರುತ್ತೆ. ಅದರಿಂದ ವಡೆಯನ್ನ ಕೂಡ ಮಾಡ್ಬೋದು, ಪಕೋಡ ಮಾಡ್ಬೋದು. ನಾನು ಲಾಸ್ಟ್ ಟೈಮ್ ದಸರಾ ಹಾಲಿಡೇಗೆ ಅಂತ ನನ್ನ ಫ್ರೆಂಡ್ ಮನೆಗೆ ವಿಸಿಟ್ ಮಾಡಿದಾಗ ಅವ್ರ ತೋಟಕ್ಕೆ ನಾನಿಲ್ಲಿ ಹೋಗಿದ್ದು. ಆ ಟೈಮ್ ದಸರಾದಲ್ಲಿ ನಮ್ ಕಡೆ ಎಲ್ಲ ಮೈಸೂರ್ ದಸರಾದಲ್ಲಿ ಯಾವ ರೀತಿ ಹಬ್ಬವನ್ನ ನವರಾತ್ರಿಯನ್ನ ಆಚರಿಸ್ತಾರೋ ಅಲ್ಲೂ ಕೂಡ ಬನ್ನಿ ಮರಕ್ಕೆ ಸೀರೆಯನ್ನ ಉಡ್ಸಿ ನೈವೇದ್ಯ ಇಟ್ಟು ಪೂಜೆ ಮಾಡ್ತಾರೆ. ಸೊ ಅದೊಂದು ವಿಶೇಷವಾಗಿತ್ತು. ನಾವ್ ಆ ಟೈಮಲ್ಲಿ ದಸರಾ ಟೈಮಲ್ಲಿ ವಿಸಿಟ್ ಮಾಡಿದ್ರಿಂದ ತುಂಬಾ ಖುಷಿ ಅನ್ಸ್ತು ಅದೆಲ್ಲ ಒಂದು ಆಚರಣೆಗಳನ್ನ ನೋಡಿ. ಇಲ್ಲಿ ನೋಡ್ತಾ ಇರುವಂತದ್ದು ಬಾಳೆ ಗಿಡ ಬಿದೋಗ್ಬಿಟ್ಟಿದೆ ತೂಕಕ್ಕೆನೆ, ಬಟ್ ಗೊನೆಗೇನು ಪೆಟ್ಟಾಗಿಲ್ಲ. ಈ ತರ ತೂಕಕ್ಕೆ ಏನಾದ್ರೂ ಬಾಳೆ ಗಿಡಗಳು ಆ ಮುರಿದು ಬೀಳೋ ಸಾಧ್ಯತೆ ಇದ್ದಾಗ ಅದಕ್ಕೆ ಈ ರೀತಿ ಕೋಲ್ಗಳನ್ನ ಕೊಟ್ಟು ನಿಲ್ಸಿರ್ತಾರೆ. ನೋಡ್ತಾ ಇದಾರಲ್ಲ, ಇಲ್ಲಿ ತೋಟದಲ್ಲಿ ಈ ರೀತಿ ಕೋಲನ್ನ ಕೊಟ್ಟು ನಿಲ್ಸಿದ್ದಾರೆ.
ಇದು ಒಂದು ಮೂರು ಮೂರುವರೆ ಎಕರೆಯಲ್ಲಿ ಇರ್ತಕ್ಕಂಥ ಬಾಳೆ ತೋಟ. ಅವರ ತೋಟದಲ್ಲೇನೆ ಎರಡು ಬನ್ನಿ ಮರಗಳಿತ್ತು. ಒಂದಕ್ಕೆ ಈ ರೀತಿ ಸೀರೆ ಎಲ್ಲ ಉಡ್ಸಿ ಹೀಗೆ ಅಲಂಕಾರ ಮಾಡಿ ನೈವೇದ್ಯ ಇಟ್ಟಿರುವಂತದ್ದು. ಇನ್ನೊಂದ್ ಕಡೆ ಸಣ್ಣದಾಗಿ ಒಂದು ಗುಡಿ ತರ ಕಟ್ಟಿ ಅಲ್ಲಿ ದೀಪ ಎಲ್ಲ ಹಚ್ಚಿ ಲಕ್ಷ್ಮಿ ಮುಖವಾಡ ಇಟ್ಟು ಪೂಜೆ ಮಾಡಿದ್ದಾರೆ ನೋಡಿ. ಹಬ್ಬಗಳು ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದ್ ತರ ವಿಭಿನ್ನವಾಗಿ ಆಚರಿಸ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ.